ಮಂದಿ ಬಿ ಹಂಗ ಮಾಡ್ಲತ್ತಾರ್ರಿ. ಈ ಕೊಟ್ಟವ್ರು ಬಿ ಫೈನಾನ್ಸ್ ಅವರು ಹಿಂಗ ಜೀವ ತಿಲ್ಲತ್ತಾರ್ರಿ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಗ್ಯಾರಂಟಿ ನ್ಯೂಸ್. ನಾನು ರಾಮ್ ಬಡ್ಗೇರ್. ರಾಜ್ಯದಲ್ಲಿ ಇತ್ತೀಚಿನ ದಿನಗಳಲ್ಲಿ ಒಂದು ಬ್ಯಾಂಕಿನಿಂದ ಕಿರುಕುಳ ಹೆಚ್ಚಾಗ್ಬಿಟ್ಟಿದೆ ಗ್ರಾಹಕರಿಗೆ ಮತ್ತು ಒಂದಿಷ್ಟು ಜನ ಕಿರುಕುಳದಿಂದ ಬೇಸತ್ತು ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಮತ್ತು ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟು ಬದುಕುಳಿದವರು ಕೂಡ ಇದ್ದಾರೆ. ಜೊತೆಗೆ ಹಳ್ಳಿ ಹಳ್ಳಿಗಳೇ ಖಾಲಿಯಾಗಿರೋ ಉದಾಹರಣೆಗಳನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ನಾನು ಯಾವುದನ್ನ ಅಥವಾ ಯಾವುದರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿ ನಿಮಗೆಲ್ಲ ಈಗ ಚೆನ್ನಾಗಿ ಗೊತ್ತಾಗ್ತಾ ಇರುತ್ತೆ. Micro finance company micro finance ಕಂಪನಿಯವರು ಎಷ್ಟರ ಮಟ್ಟಿಗೆ ಜನರಿಗೆ ಟಾರ್ಚರ್ ಕೊಡ್ತಾ ಇದ್ದಾರೆ ಎಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಸಾಲ ತೆಗೆದುಕೊಂಡವರು ಬಡ್ಡಿ ಕಟ್ಟಲಿಲ್ಲ ಅಂತ ಹೇಳಿದ್ರೆ ಅವರ ಮನೆ ಮುಂದೆ ಹೋಗೋದು, ಕರೆಯೋದು, ಅಕಸ್ಮಾತ್ ಆಗಿ ಅವ್ರಿಗೆ ಸ್ವಲ್ಪ ಟೈಮ್ ಕೊಡಿ ಅಂತ ಕೇಳಿಬಿಟ್ರೆ ಆ ಸಾಲಗಾರರು, ಆ ಗ್ರಾಹಕರು, ಅಲ್ಲಿಗೆ ಕತೆ ಮುಗೀತು. ಅವರ ಮನೆ ಮುಂದೆ ಒಂದು ಪತ್ರ ಅಂಟಿಸ್ತಾರೆ, ಅವರ ಮರ್ಯಾದೆ ತೆಗಿತಾರೆ, ಅವ್ರಿಗೆ ಅವಮಾನ ಮಾಡ್ತಾರೆ, ಬಾಯಿಗೆ ಬಂದ ಹಾಗೆ ಮಾತನಾಡ್ತಾರೆ. ಇದರಿಂದ ಏನಾಗ್ತಾ ಇದೆ ಅಂತ ಅಂದ್ರೆ, ಪಾಪ ದುಡ್ಡು ಕಟ್ಟಕ್ಕಾಗದೆ, ಆ ಒಂದು ಸಾಲ ಕಟ್ಟಕ್ಕಾಗದೆ ಅಥವಾ ಬಡ್ಡಿ ಕಟ್ಟಕ್ಕಾಗದೆ ಜನ ಊರೇ ಬಿಡ್ತಾ ಇದ್ದಾರೆ ಮರ್ಯಾದೆಗೆದರಿ. ಮನೆ ಬಾಗಿಲನ್ನ ಮುಚ್ಕೊಂಡು ಬೇರೆ ಬೇರೆ ಊರುಗಳಿಗೆ ಹೋಗ್ತಾ ಇದ್ದಾರೆ. ಇನ್ನು ಅಸಹಾಯಕರಾಗಿ ಅಥವಾ ಅವಮಾನಕ್ಕೊಳಗಾಗಿ ಕೆಲವೊಂದಿಷ್ಟು ಜನ ಅಂತೂ ಆತ್ಮಹತ್ಯೆಗೆ ಶರಣಾಗ್ಬಿಟ್ಟಿದ್ದಾರೆ. ಈಗ ಮೈಕ್ರೋ ಫೈನಾನ್ಸ್ ಕಂಪನಿಯ ವಿರುದ್ಧ ಜನಾಕ್ರೋಶ ಕೇಳಿ ಬರ್ತಾ ಇದೆ. ಸರ್ಕಾರವು ಕೂಡ ಇದರ ಬಗ್ಗೆ ಒಂದು ದಿಟ್ಟ ನಿರ್ಧಾರವನ್ನ ಮಾಡೋದಕ್ಕೆ ಮುಂದಾಗ್ತಾ ಇದೆ. ನೋಡಿ, ಎಷ್ಟು ಕೇಸ್ಗಳಿದಾವೆ ಮತ್ತು ಯಾವ ಯಾವ ಜಿಲ್ಲೆಗಳಲ್ಲಿ ಹೆಚ್ಚು ಪ್ರಕರಣಗಳು ದಾಖಲಾಗಿದ್ದಾವೆ, ಯಾವ ಜಿಲ್ಲೆಯಲ್ಲಿ ಹೆಚ್ಚು ಜನ ಆತ್ಮಹತ್ಯೆಗೆ ಶರಣಾಗಿದ್ದಾರೆ, ಎಲ್ಲದರ ಬಗ್ಗೆ ಗಮನಿಸ್ತಾ ಹೋಗೋಣ. ಮೊದಲಿಗೆ ಎಷ್ಟೆಷ್ಟು ಕೇಸ್ಗಳು ಯಾವ್ಯಾವ ಜಿಲ್ಲೆಗಳಲ್ಲಿ ದಾಖಲಾಗಿದ್ದಾವೆ ಅನ್ನೋದನ್ನು ಕೂಡ ಗಮನಿಸ್ತಾ ಹೋಗೋಣ. ಮೊದಲಿಗೆ ಬೆಳಗಾವಿ. ಈ ಮೈಕ್ರೋ ಫೈನಾನ್ಸ್ ಕಂಪನಿಯ ಕಿರುಕುಳ ಬಯಲಾಗಿರೋದೇ ಮೊದಲಿಗೆ ಬೆಳಗಾವಿಯಲ್ಲಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬೆಳಗಾವಿಯಲ್ಲಿ ಎಷ್ಟು ಕೇಸ್ ಇದಾವೆ ಗೊತ್ತಾ? ಅಂದಾಜು ಶಾಕ್ ಆಗ್ಬಿಡ್ತೀರಿ ಕೇಳಿದ್ರೆ. ಎರಡು ಲಕ್ಷದ ಎಪ್ಪತ್ತೊಂದು ಸಾವಿರದ ನಾನ್ನೂರ ಅರವತ್ತಾರು ಕೇಸ್ಗಳಿದಾವೆ ಮೈಕ್ರೋ ಈ ಒಂದು ಕಂಪ ಈ ಒಂದು ಕಂಪನಿಯ ವಿರುದ್ಧ, ಮೈಕ್ರೋ ಫೈನಾನ್ಸ್ ಕಂಪನಿಯ ವಿರುದ್ಧ ಎರಡು ಲಕ್ಷದ ಎಪ್ಪತ್ತೊಂದು ಸಾವಿರದ ನಾನ್ನೂರ ಅರವತ್ತಾರು ಕೇಸ್ಗಳು ಬೆಳಗಾವಿಯಲ್ಲಷ್ಟೇ ಇದಾವೆ. Just imagine. ಅದಾದ ನಂತರ ಬಾಗಲಕೋಟೆಗೆ ಬರೋದಾದ್ರೆ ಬಾಗಲಕೋಟೆಯಲ್ಲಿ ಎಂಬತ್ತೊಂಬತ್ತು ಸಾವಿರದ ಮೂವತ್ತೇಳು ಪ್ರಕರಣಗಳಿದಾವೆ ಮೈಕ್ರೋ ಈ ಒಂದು ಕಂಪನಿಯ ವಿರುದ್ಧ, ಮೈಕ್ರೋ ಫೈನಾನ್ಸ್ ಕಂಪನಿ ವಿರುದ್ಧ ಬಾಗಲಕೋಟೆಯಲ್ಲಿ. ಬೆಳಗಾವಿ ಆಯಿತು, ಬಾಗಲಕೋಟೆ ಆಯಿತು. ಏನು ವಿಜಯಪುರದಲ್ಲಿ ಬರೋಬ್ಬರಿ ಎಪ್ಪತ್ತೈದು ಸಾವಿರ ಕೇಸ್ಗಳಿದಾವೆ. ನೋಡ್ರಿ, ಎರಡು ಲಕ್ಷಕ್ಕಿಂತ ಹೆಚ್ಚಿದಾವೆ ಕೇಸ್ಗಳು ಎಲ್ಲ ಕಡೆ. ಅಂದ್ರೆ ಎಷ್ಟರ ಮಟ್ಟಿಗೆ ಇವರು ಟಾರ್ಚರ್ ಕೊಡ್ತಾ ಇರ್ಬೋದು, ಪಾಪ ಕಿರುಕುಳ ಕೊಡ್ತಾ ಇರ್ಬೋದು ಆ ಜನರಿಗೆ, ಇಮ್ಯಾಜಿನ್ ಮಾಡಿ.
ಮಂಡ್ಯದಲ್ಲಿ ಬಂದ್ರೆ ನಲವತ್ತೆರಡು ಸಾವಿರ ಕೇಸ್ಗಳಿದಾವೆ. ಅದಾದ ನಂತರ ಗದಗದಲ್ಲಿ ನಲವತ್ತೊಂದು ಸಾವಿರದ ನೂರ ಹದಿನಾರು ಪ್ರಕರಣಗಳಿದಾವೆ. ಇನ್ನು ಧಾರವಾಡಕ್ಕೆ ಬರೋದಾದ್ರೆ ಧಾರವಾಡದಲ್ಲಿ ಮೂವತ್ತಾರು ಸಾವಿರದ ಮುನ್ನೂರ ಇಪ್ಪತ್ತಾರು ಕೇಸ್ಗಳಿದಾವೆ. ರಾಮನಗರದಲ್ಲಿ ಮೂವತ್ತ್ಮೂರು ಸಾವಿರದ ಮುನ್ನೂರ ಇಪ್ಪತ್ತಾರು ಕೇಸ್ಗಳಿದಾವೆ. ಶಿವಮೊಗ್ಗದಲ್ಲಿ ಇಪ್ಪತ್ತೈದು ಸಾವಿರದ ಐನೂರ ಇಪ್ಪತ್ತೈದು ಕೇಸ್ಗಳಿದಾವೆ. ಹಾಸನದಲ್ಲಿ ಇಪ್ಪತ್ನಾಲ್ಕು ಸಾವಿರದ ಐದುನೂರ ಐವತ್ತಾರು ಕೇಸ್ಗಳಿದಾವೆ. ಇನ್ನು ಚಿಕ್ಕಬಳ್ಳಾಪುರದಲ್ಲಿ ಇಪ್ಪತ್ತೆರಡು ಸಾವಿರದ ಐವತ್ನಾಲ್ಕು ಕೇಸ್ಗಳಿದಾವೆ ಈ ಮೈಕ್ರೋ ಫೈನಾನ್ಸ್ ಕಂಪನಿಯ ವಿರುದ್ಧ. ಅಂದ್ರೆ ಇವರೆಲ್ಲ ಜನರನ್ನ ಹಿಂಡಿ ಹಿಪ್ಪೆ ಮಾಡ್ತಾ ಇದ್ದಾರೆ, ಸಾಲಗಾರರನ್ನ, ಗ್ರಾಹಕರನ್ನ, ಬಡ್ಡಿ ಕಟ್ಟದೇ ಇರುವಂತ ಗ್ರಾಹಕರನ್ನ ಹಿಂಡಿ ಹಿಪ್ಪೆ ಮಾಡ್ತಾ ಇದ್ದಾರೆ. ಒಂದು ಅವರು ಬಡ್ಡಿ ಕಟ್ಟಬೇಕು, ಸಾಲ ತೀರಿಸ್ಬೇಕು, ಇಲ್ಲ ಅಂದ್ರೆ ಸಾಯ್ಬೇಕು ಅಂತ ಒಂದು ಉದ್ದೇಶ ಇಟ್ಟುಕೊಂಡೇ ಇವರು ಕಿರುಕುಳವನ್ನ ಕೊಡ್ತಾ ಇದ್ದಾರೆ ಅಂತ ಕಾಣಿಸುತ್ತೆ. ಹೆಂಗೆ ಅಂದ್ರೆ ಮನೆ ಮುಂದೆ ಬಂದು ನಿಂತು ಬಾಯಿಗೆ ಬಂದಂಗೆ ಮಾತನಾಡೋದು, ಪತ್ರ ಅಂಟಿಸೋದು, ಕೆಟ್ಟದಾಗಿ ಮಾತನಾಡೋದು. ಇದರಿಂದ ಏನಾಗುತ್ತೆ ಅಂದ್ರೆ ಜನ ಸೇರಿಬಿಡ್ತಾರೆ, ಆ ಮನೆಯವರಿಗೆ, ಆ ಸಾಲ ತೆಗೆದುಕೊಂಡವ್ರಿಗೆ ಅವಮಾನ ಆಗ್ಬಿಡುತ್ತೆ ಹಳ್ಳಿಗಳಲ್ಲಿ. ಹಳ್ಳಿಗಳಲ್ಲಿ ನಿಮ್ಗೆಲ್ಲ ಗೊತ್ತೇ ಇದೆ, ಮರ್ಯಾದೆಗೆ ಹೆದರಿ ಜೀವನ ಮಾಡ್ತಾ ಇರ್ತಾರೆ ಪಾಪ ಜನ. ಏನೋ ಕಷ್ಟ ಇರುತ್ತೆ, ಸಾಲ ತೆಗೆದುಕೊಂಡಿರ್ತಾರೆ, ಕೊಡ್ತೀವಿ ಅಂತ ಅಂದ್ರೂ ಕೂಡ ಬಿಡಲ್ಲ, ಸ್ವಲ್ಪ ಟೈಮ್ ಕೊಡಿ ಅಂದ್ರೂ ಕೂಡ ಮಾನ ಮರ್ಯಾದೆ ತೆಗೆದುಬಿಡ್ತಾರೆ ಈ ಮೈಕ್ರೋ ಫೈನಾನ್ಸ್ ಕಂಪನಿಯವರು. ಹಾಗಾಗಿನೇ ಎಷ್ಟೋ ಜನ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಹಾಗಾದ್ರೆ ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟು ಜನ ಈ ಮೈಕ್ರೋ ಫೈನಾನ್ಸ್ ಕಿರುಕುಳದಿಂದ ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಅನ್ನೋದನ್ನು ಕೂಡ ಗಮನಿಸ್ತಾ ಹೋಗೋಣ. ರಾಮನಗರ ಜಿಲ್ಲೆಯಲ್ಲಿ ಇಬ್ಬರು ಮಹಿಳೆಯರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಏನ್ರಿ ಕರ್ಮ, ಒಂದು ಕಂಪನಿಯ ಕಿರುಕುಳದಿಂದ ರಾಮನಗರ ಜಿಲ್ಲೆಯಲ್ಲಿ ಇಬ್ಬರು ಮಹಿಳೆಯರು ಬಲಿಯಾಗಿದ್ದಾರೆ, ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಹೊಟ್ಟೆ ಉರಿಯುತ್ತೆ. ಅದಾದ ನಂತರ ಹಾವೇರಿಯಲ್ಲಿ ವ್ಯಾಪಾರಿಯೊಬ್ಬ ಆತ್ಮಹತ್ಯೆಗೆ ಶರಣಾದ. ಸಾಲ ತೆಗೆದುಕೊಂಡಿದ್ದ, ವ್ಯಾಪಾರ ಚೆನ್ನಾಗಿ ಮಾಡಬೇಕು ಅಂತ ಕನಸು ಕಂಡಿದ್ದ ಪಾಪ ಆತ. ಆದರೆ ವ್ಯಾಪಾರದಲ್ಲಿ ಲಾಸ್ ಆಗಿತ್ತು, ಬಡ್ಡಿ ಕಟ್ಟಕ್ಕಾಗ್ತಾ ಇರಲಿಲ್ಲ ಆತನ ಕೈಗೆ. ಸ್ವಲ್ಪ ಟೈಮ್ ಕೊಡಿ ಸರ್ ಅಂತ ಕೇಳಿದ್ದಕ್ಕೆ ಆತನಿಗೆ ಬಾಯಿಗೆ ಬಂದಂಗೆ ಮಾತನಾಡ್ತಾರೆ ಇವರು, ಫೈನಾನ್ಸ್ ಕಂಪನಿಯವರು. ಅದರಿಂದ ಮನನೊಂದು ಆತ ಸಾವನ್ನಪ್ತಾನೆ, ಆತ್ಮಹತ್ಯೆಗೆ ಶರಣಾಗ್ತಾನೆ. ಅದಾದ ನಂತರ ಬೀದರ್ನಲ್ಲಿ ಮಹಿಳೆಯೋರ್ವಳು ಆತ್ಮಹತ್ಯೆಗೆ ಶರಣಾಗ್ತಾರೆ. ನೋಡಿ, ಅತಿ ಹೆಚ್ಚಾಗಿ ನಾನು ನೋಡಿರೋ ಪ್ರಕಾರ ಮಹಿಳೆಯರೇ ಹೆಚ್ಚಾಗಿ ಆತ್ಮಹತ್ಯೆಗೆ ಶರಣಾಗಿರೋದು ಈಗ ಬೀದರ್ನಲ್ಲಿ. ಹಾನಗಲ್ನಲ್ಲಿ ಕಿರುಕುಳ ತಾಳಲಾರದೆ ಮನೆಯನ್ನ ತೊರಿತಾರೆ ಓರ್ವ ಮಹಿಳೆ. ಪುಣ್ಯಕ್ಕೆ ಇವರು ಆತ್ಮಹತ್ಯೆಗೆ ಶರಣಾಗಿಲ್ಲ. ಇವರ ಕಿರುಕುಳವನ್ನ ತಾಳಲಾರದೆ ಆ ಆ ಮಹಿಳೆ ಮನೆಗೆ ಬೀಗ ಹಾಕೊಂಡು ಎಲ್ಲೋ ಹೋಗ್ಬಿಡ್ತಾರೆ, ಇವರಿಂದ ತಪ್ಪಿಸ್ಕೊಂಡ್ರೆ ಸಾಕಪ್ಪ ಅಂತ ಹೇಳಿ. ಇನ್ನು ಶಿವಮೊಗ್ಗದಲ್ಲಿ ಸಲೂನ್ ಮಾರಿ ಊರು ಬಿಡ್ತಾನೆ ಒಬ್ಬ ವ್ಯಕ್ತಿ. ಒಬ್ರು ಮನೆ ಬಿಟ್ಟು ಹೋಗ್ತಾರೆ, ಇನ್ನೊಬ್ರು ಆತನ ಸ್ವಂತ ಸಲೂನನ್ನ ಮಾರಿ ಊರು ಬಿಟ್ಟು ಹೋಗ್ತಾನೆ. ಅಂದ್ರೆ ಎಷ್ಟರ ಮಟ್ಟಿಗೆ ಕಿರುಕುಳವನ್ನ ಕೊಡ್ತಾ ಇರಬಹುದು. ಅದಾದ ನಂತರ ಯಾದಗಿರಿಯಲ್ಲಿ ಸಾಲ ಪಡೆದ ಯುವಕನ ಮೇಲೆ ದಾಳಿ ಮಾಡ್ತಾರೆ ಈ ಫೈನಾನ್ಸ್ ಕಂಪನಿಯವರು. ಯಾರು ರೈಟ್ಸ್ ಕೊಟ್ಟಿದ್ದು ಇವರಿಗೆಲ್ಲ?
ಅಂದ್ರೆ ಹೇಳೋರು ಕೇಳೋರು ಯಾರೂ ಇಲ್ವಾ ಕರ್ನಾಟಕದಲ್ಲಿ? ಹಾಗಾದ್ರೆ ಸರ್ಕಾರ ಏನ್ ಮಾಡ್ತಾ ಇದೆ ಅಂತ ಹೇಳಿ ಜನಾಕ್ರೋಶ ವ್ಯಕ್ತವಾಗಿತ್ತು. ಅಲ್ಲ ರೀ, ಸಾಲ ಕೊಟ್ಟಿದ್ದಾರೆ, ಕೇಳೋದು ತಪ್ಪಲ್ಲ, ಕೇಳೋ ರೀತಿ ಯಾವ ರೀತಿಯಾಗಿರುತ್ತೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಆತನ ಮೇಲೆ ಹಲ್ಲೆ ಮಾಡ್ತಾರೆ ಅಂದ್ರೆ ಏನರ್ಥ? ಆತನ ಮೇಲೆ ಹಲ್ಲೆ ಮಾಡಿ ಹಣ ವಸೂಲಿ ಮಾಡೋದು ಅಂದ್ರೆ ರೌಡಿಸಂ ಮಾಡ್ತಾ ಇದ್ದಾರ ಹಾಗಾದ್ರೆ ಅನ್ನೋ ಪ್ರಶ್ನೆ ಮೂಡುತ್ತೆ. ಬೆಳಗಾವಿಲಿ ಬಾಣಂತಿಯನ್ನ ಸಿಬ್ಬಂದಿ ಹೊರ ಹಾಕ್ತಾರೆ ನೋಡಿ, ಮನುಷ್ಯತ್ವನೇ ಇಲ್ಲ ಇವರಿಗೆ. ಬಾಯಿ ಕೆಟ್ಟ ಕೆಟ್ಟ ಪದಗಳು ಬರ್ತವೆ. ಒಬ್ಬ ಬಾಣಂತಿ ಅಂತಾನು ನೋಡದೆ ಆಕೆಯನ್ನ ಮನೆಯಿಂದ ಹೊರಗೆ ಹಾಕ್ತಾರೆ. ನಮ್ಮ ಸಾಲ ತೀರಿಸ್ಬೇಕು ನೀನೀಗ, ಇಲ್ಲ ಬಿಡೋದೇ ಇಲ್ಲ ನಿನ್ನ ಅಂತ ಹೇಳಿ. ಹಾಗಾಗಿನೇ ಈ ಒಂದು ಪ್ರಕರಣ ಅಥವಾ ಈ ಒಂದು ವಿಚಾರ ಇಷ್ಟು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು. ಈಗ ಸರ್ಕಾರದ ಮಟ್ಟದಲ್ಲೂ ಕೂಡ ಇದಕ್ಕೊಂದು ಗತಿ ಕಾಣಿಸ್ಬೇಕು ಅಂತ ಚರ್ಚೆ ಆಗ್ತಾ ಇದೆ. ನೋಡೋಣ ಸರ್ಕಾರ ಯಾವ ರೀತಿಯಾದಂಥ ತೀರ್ಮಾನ ತೆಗೆದುಕೊಳ್ಳುತ್ತೆ ಅಂತ ಹೇಳಿ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.